ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೈತ ಮಿತ್ರರೇ, ನಾನು ನಿಮ್ಮ ಅಶೋಕ್. ನೀವು ನೋಡ್ತಾ ಇದ್ದೀರಾ ASHOK AGRO STUDIO YouTube ಚಾನಲ್ನ. ಪ್ರೆಸೆಂಟ್ ಈ ಒಂದು ವಿಡಿಯೋ ಮಾಡೋದಕ್ಕೆ ರೀಸೆಂಟ್ ಒಂದು ಸಿಚುವೇಶನ್ ನಡೀತು. ಆ ಸಿಚುವೇಶನ್ಸನ್ನು ಖಂಡಿತ ಯಾರೆಲ್ಲ ಡೈರಿ ಮಿತ್ರರಿದ್ದಾರೆ ಅವ್ರ ಜೊತೆ ನಾನು ಶೇರ್ ಮಾಡ್ಕೋಬೇಕು. ಸೊ ಏನು ಅಂತಂದರೆ ಡೈರಿ ಫಾರ್ಮರ್ಸು ಅಂದರೆ ಈಗ ಡೈರಿ ಉದ್ಯಮದ ಕಡೆ ಹೆಚ್ಚಿನ ಯುವಕರು ಆಸಕ್ತಿ ಹೊಂದ್ತಾ ಇದ್ದಾರೆ. ಸೊ ಈಗ ಸಿಟಿ ಸೈಡಲ್ಲಿ ಅಮೌಂಟ್ ಅಷ್ಟೋ ಇಷ್ಟೋ ಸ್ವಲ್ಪ ಅಮೌಂಟನ್ನು ಅರ್ನ್ ಮಾಡಿಕೊಂಡು ಹಳ್ಳಿ ಕಡೆಗೆ ಬಂದು ಸೊ ನೆಮ್ಮದಿ ಜೀವನ ಸಾಗಿಸೋಣ ಅಂತಕ್ಕಂಥ ಎಷ್ಟೋ ಜನ ಯುವ ಜನತೆ ಸೊ ಹಳ್ಳಿ ಕಡೆ ಈ ಒಂದು ಡೈರಿ ಫಾರ್ಮನ್ನು ಮಾಡಿಕೊಂಡು ಸೊ ನೆಮ್ಮದಿಯಾಗಿರೋಣ ಅಂತ ಬರ್ತಿದ್ದಾರೆ. ಸೊ ಪ್ರೆಸೆಂಟ್ ಇವರು ಹಸುಗಳನ್ನು ಕೊಳ್ಳಲಿಕ್ಕೆ, ಉತ್ತಮ ರೀತಿಯ ಹಸುಗಳನ್ನು ಕೊಳ್ಳಲಿಕ್ಕೆ ಮ್ಯಾಕ್ಸಿಮಮ್ ಯಾವುದನ್ನು ಅವಲಂಬಿಸ್ತಾರೆ ಅಂದರೆ ಸಾಮಾಜಿಕ ಜಾಲತಾಣಗಳನ್ನು ಅವಲಂಬಿಸ್ತಾರೆ. ಎಲ್ಲಿ ಸಿಗುತ್ತೆ ಏನು, ಸೊ ಯಾವುದೇ ರೀತಿಯ ದಲ್ಲಾಳಿಗಳ ಪರಿಚಯ ಇರೋದಿಲ್ಲ, ಬೇರೆ ಒಂದು ವ್ಯಕ್ತಿಗಳ ಪರಿಚಯ ಇರೋದಿಲ್ಲ. ಸೊ ಇವ್ರೇನು ಮಾಡ್ತಾರೆ ಅಂದರೆ ಗೋ ಟು ವಾಟ್ಸಪ್ ಆರ್ ಫೇಸ್ಬುಕ್ ಗ್ರೂಪ್ಗಳಿಗೆ ಅಥವಾ ಮತ್ತೊಂದು ಕಡೆಗೆ ಹೋಗ್ತಾರೆ. ಸೊ ಇಲ್ಲಿ ಫೇಸ್ಬುಕ್ಕಲ್ಲಿ ಮ್ಯಾಕ್ಸಿಮಮ್ ಒಳ್ಳೆಯ ಒಂದು ಕ್ವಾಲಿಟಿ ಇರುವಂತಹ, ಪ್ಯೂರಿಟಿ ಇರುವಂತಹ HF ಮತ್ತು ಗೀರು, ದೇಶಿ ಹಸುಗಳಾಗ್ಬೋದು, HF, Jersey ಎಲ್ಲ ಹಸುಗಳ ಒಂದು ವೀಡಿಯೋಸನ್ನು ವಾಚ್ ಮಾಡ್ತಾರೆ. ಮೇಯ್ನ್ಲಿ ಇವರು ಯೂಟ್ಯೂಬ್ ವಾಚ್ ಮಾಡಿಬಿಟ್ಟು ಅಲ್ಲಿರುವಂತಹ ಒಂದು ಮ್ಯಾಟ್ರನ್ನ ಗೈನ್ ಮಾಡಿಕೊಂಡು ಸೊ ಎಲ್ಲಿ ಪರ್ಚೇಸ್ ಮಾಡ್ಬೋದು. ಈಗ ಕೆಲವರು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ನನ್ನ ಹತ್ರ ಹಸು ಇದೆ, ನಾನೀಗ ಅದನ್ನು ಸೇಲ್ ಮಾಡ್ತಾ ಇದ್ದೀನಿ, ಸೊ ಯಾರಾದರೂ ಇದ್ದರೆ ಲೋಕಲಲ್ಲಿ ನಮ್ಮ ನಿಯರ್ ಸುತ್ತಮುತ್ತ ಇದ್ದರೆ ಓಕೆ. ಸೊ ಬೇರೆ ಕಡೆಯಿಂದ ಉತ್ತಮ ಜಾತಿ ಅಂದರೆ ಪಂಜಾಬ್ನಿಂದ ಬರುವಂತಹ ಉತ್ತಮ ಜಾತಿಯ ಹಸುಗಳನ್ನು ನಾನು ಪರ್ಚೇಸ್ ಮಾಡಬೇಕು, ಒಳ್ಳೆಯ ಒಂದು ಡೈರಿ ಫಾರ್ಮನ್ನು ರೆಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ಸೊ ಫೇಸ್ಬುಕ್ ಮೊರೆ ಹೋಗ್ತಾರೆ. ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ಮತ್ತು ಫೋಟೋಗಳು ಅಲ್ಲಿರುವಂತಹ ಪ್ರತಿಯೊಂದನ್ನು ನಾವು ನೋಡಬಹುದು, ನೋಡ್ತಾರೆ, ಮ್ಯಾಕ್ಸಿಮಮ್ ನೋಡ್ತಾರೆ. ಸೊ ನೋಡಿ ಇಲ್ಲಿ ಆಗುವಂತಹ ಅನಾಹುತಗಳು ಏನು ಆಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋನ ಮಾಡ್ತಾ ಹೋಗ್ತಾ ಇದ್ದೀವಿ. ಸೊ ಏನು ಅನಾಹುತ ಅಂತ ಅಂದರೆ ರೀಸೆಂಟ್ ನಮ್ಮ ಒಂದು ಸ್ನೇಹಿತನಿಗೆ ನಡೆದಂಥ ಒಂದು, ಅಂದರೆ ಅವ್ರು ಇನ್ನೂ ಅಲ್ಲಿ ನಡೆದಿಲ್ಲ, ಬಟ್ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಸೊ ನಾವು ಟೆಸ್ಟ್ ಮಾಡಿ ನೋಡಿದ್ವಿ. ಸೊ ಅದನ್ನು ವಾಟ್ಸಪ್ ಚಾಟಿಂಗ್ ಮುಖಾಂತರ ತೋರಿಸ್ತೀವಿ. ಮ್ಯಾಕ್ಸಿಮಮ್ ನಡೀತಾ ಇದೆ. ಸೊ ಯಾರೆಲ್ಲ ಅದನ್ನು ಒಂದು ಅಂದರೆ ಈ ಕಾಲದಲ್ಲಿ ಎಲ್ಲರಿಗೂ ತಿಳುವಳಿಕೆ ಇದೆ, ಅರಿವಿದೆ ಅದ್ರ ಬಗ್ಗೆ. ಬಟ್ ಯಾರೆಲ್ಲ ಈ ರೀತಿಯೂ ನಡೆಯುತ್ತಾ ಅಂತಂದು ಕೆಲವರು ಗೊತ್ತಿರೋದಿಲ್ಲ. ಸೊ ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನೀವು ಒಂದು ವೇಳೆ ಆ ರೀತಿ ಏನಾದರೂ ಫೇಸ್ಬುಕ್ಕಲ್ಲಿ ನೋಡುವಂತಹ ವಿಡಿಯೋಸ್ ಬಗ್ಗೆ ಆಗ್ಬೋದು ಅಥವಾ ಫೋಟೋ ಹಾಕಿರುವಂತಹ ಹಸುಗಳ ಬಗ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಅವರು ಜಸ್ಟ್ 35,000 ರೂಪಾಯಿ, 30,000 ರೂಪಾಯಿ, 30,000ದಿಂದಲೇ ಸ್ಟಾರ್ಟು, ಅಲ್ಲಿ 45-50 ಸಾವಿರಕ್ಕೆ ಎಂಡ್ ಆಗುತ್ತೆ. ಫುಲ್ ಕ್ವಾಲಿಟಿ ಇರುವಂತಹ 10, 15, 20 ಲೀಟರ್ಸ್ ತನಕ ಹಾಲು ಕೊಡುವಂತಹ ಹಸುಗಳನ್ನು ಅವರು ಜಸ್ಟ್ 35,000, 50, ಬಿಲೋ 50 ಎಲ್ಲ 50,000ದ ಒಳಗಡೆನೇ ರೇಟನ್ನು ಹಾಕ್ಬಿಟ್ಟು ನಂಬರನ್ನು ಹಾಕ್ತಾರೆ. ಮ್ಯಾಕ್ಸಿಮಮ್ ಇವರೆಲ್ಲ ನಾರ್ತ್ ಇಂಡಿಯನ್ಸ್.
ನಮ್ಮ ಸೌತ್ ಇಂಡಿಯನ್ಸ್ ಯಾರೂ ಹಾಕೋದಿಲ್ಲ ಒಂದು ಪೋಸ್ಟ್ಗಳನ್ನು, ನಾರ್ತ್ ಇಂಡಿಯನ್ಸ್ ಹಾಕ್ತಾರೆ. ಸೊ ನಾರ್ತ್ ಇಂಡಿಯನ್ಸ್ ಹಾಕ್ಬಿಟ್ಟು ಸೊ ಇಲ್ಲಿಂದ ಅಂದರೆ ನನ್ನ ಹತ್ರ ತುಂಬ ಸ್ಟಾಕ್ ಇದೆ, ನನ್ನ ಹತ್ರ ಒಂದು ದೊಡ್ಡ ಡೈರಿ ಇದೆ, ನನ್ನ ಹತ್ರ ಸ್ಟಾಕ್ ತುಂಬಾ ಇದೆ, ನಿಮ್ಗೆ ಯಾವ ಹಸು ಬೇಕೋ ಅದನ್ನು ಕಳಿಸ್ಕೊಡ್ತೀನಿ. ಸೊ ನೀವೇನಾದರೂ ಕಾಮೆಂಟ್ ಮಾಡಿದ್ದೀರಂತ ಅಂದರೆ ವಾಟ್ಸಪ್ಪಲ್ಲಿ ಇಮಿಡಿಯೇಟಾಗಿ ನಿಮ್ಗೊಂದು ಕಾಲ್ ಬರುತ್ತೆ. ಆ ಕಾಲ್ ಮುಖಾಂತರ ಹೇಳ್ತಾರೆ ನಿಮ್ಗೆ ಯಾವ್ದು ಬೇಕು, ನಾನು ನಿಮ್ಮ ವಾಟ್ಸಪ್ ನಂಬರ್ ಯಾವ್ದು ಹೇಳಿ, ಅದರಲ್ಲಿ ನಾನು ವೀಡಿಯೋಸನ್ನು ಹಾಕ್ತೀನಿ, ಆ ವೀಡಿಯೋಸ್ ನೋಡಿಬಿಟ್ಟು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಕಳಿಸಿ ಅಂತಂದು ಹೇಳ್ತೀನಿ. ನಾನು ಆ ವಾಟ್ಸಪ್ ಚಾಟನ್ನು ನಿಮಗೆ ತೋರಿಸ್ತೀನಿ ಸೈಡಲ್ಲಿ. ಸೊ ಅದು ಹೇಗಿದೆ ಏನು ಅಂತಂದು ತೋರಿಸ್ತೀನಿ, ಅವ್ರು ಏನು ಮಾತಾಡ್ತಾರೆ ಅಂತಂದು ಹೇಳ್ತೀನಿ. ಸೊ ಫೈನಲಿ ಅವ್ರು ಏನು ಮಾಡ್ತಾರೆ ಅಂದರೆ, ನೀವು ನಂಬರನ್ನು ಕೊಟ್ಟ ತಕ್ಷಣ ನಿಮಗೆ ಅಲ್ಲಿ ಒಳ್ಳೆ ಅಂದರೆ ಮ್ಯಾಕ್ಸಿಮಮ್ 90 to 100% purity ಇರುವಂಥ ಹಸುಗಳನ್ನು ಎಲ್ಲೆಲ್ಲೋ ತೆಗೆದಿರುವಂತಹ ವೀಡಿಯೋಗಳು, ಯಾವುದೋ ಒಂದು ಫಾರಮ್ಗೆ ಹೋದಾಗ ಯಾರೋ ತೆಗೆದಿರುವಂಥದ್ದು ಎಲ್ಲೋ ಕಲೆಕ್ಟ್ ಮಾಡಿರ್ತಾರೆ, ಆ ವೀಡಿಯೋಗಳನ್ನು ನಿಮಗೆ ವಾಟ್ಸಪ್ ಮುಖಾಂತರ ಕಳಿಸ್ಕೊಡ್ತಾರೆ. ವಾಟ್ಸಪ್ ಮುಖಾಂತರ ಕಳಿಸ್ಕೊಟ್ಟಾದ ಮೇಲೆ ಇದರಲ್ಲಿ ನಿಮ್ಗೆ ಯಾವ್ದು ಬೇಕು ಅದನ್ನು ರಿಟರ್ನ್ ಕಳಿಸಿ, ವಿಡಿಯೋನ ರಿಟರ್ನ್ ಮಾಡಿ, ಸೊ ನಾನು ಅದರ ಡೀಟೇಲ್ಸನ್ನು ಹೇಳ್ತೀನಿ ಅಂತ ಹೇಳ್ತಾರೆ. ಮ್ಯಾಕ್ಸಿಮಮ್ ಅವರು ಅದನ್ನೇ ಕೆಲಸನ ಮಾಡ್ತಾ ಇರ್ತಾರೆ ಯಾವಾಗ್ಲೂ. ಆ ವಿಡಿಯೋನ ನೀವು ರಿಟರ್ನ್ ಏನಾದರೂ ಮಾಡಿದ್ರೆ, ಆ ಫೋಟೋವನ್ನು ರಿಟರ್ನ್ ಮಾಡಿದ್ರೆ ಅಂದರೆ ಅದರಲ್ಲಿ ನಿಮಗೂ ಚೆನ್ನಾಗಿರುವಂಥ ಹಸು, ಆ ಹಸುವಿನ ಡೀಟೇಲ್ಸ್ ಹಾಕ್ತಾರೆ. ಇದು 20 ಲೀಟರ್ಸ್ ಕೊಡುತ್ತೆ, ಇದು 50 ಲೀಟರ್ಸ್, ಸಾರಿ 25 ಲೀಟರ್ಸ್ ಕೊಡುತ್ತೆ, ಪರ್ ಡೇ ಕೊಡುತ್ತೆ. ಇದರ ಬೆಲೆ ಬಂದ್ಬಿಟ್ಟು 35,000, 40,000, 45,000 ಇಷ್ಟೇ. ಸೊ ನಮಗೆ 20 ಲೀಟರ್ ಹಾಲು ಕೊಡುವಂಥ ಹಸು 35,000, 40,000 ಅಂದರೆ ಯಾರು ತಾನೇ ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ ಹೇಳಿ. ಸೊ ಯಾರೇ ಆದರೂ ಸಹ ಅದನ್ನು ಪಕ್ಕ ಅದನ್ನು ಕೊಂಡುಕೊಳ್ಳೇಬೇಕು ಅನ್ನೋ ಒಂದು ಆಸೆಯಲ್ಲಿರ್ತಾರೆ. ಈ ಒಂದು ಅಂದರೆ ಇಲ್ಲಿ ಇದರ ಹಿಂದೆ ನಡೀತಕ್ಕಂತಹ ಟೋಟಲಿ ಡ್ರಾಮಾ ನಮ್ಗೆ ಅರ್ಥ ಆಗದೇ ಇರ್ಬೋದು, ಕೆಲವ್ರಿಗೆ ಅರ್ಥ ಆಗದೇ ಇರ್ಬೋದು, ಮ್ಯಾಕ್ಸಿಮಮ್ ಎಲ್ಲರಿಗೂ ಅರ್ಥ ಆಗುತ್ತೆ. ಯಾರೊಂದು ಕೆಲವರಿಗೆ ಅರ್ಥ ಆಗದೇ ಇರುವಂಥವ್ರು ಸೊ ಖಂಡಿತ ನೀವು ಅದನ್ನು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಸೊ ಅವ್ರೇನು ಮಾಡ್ತಾರೆ ಅಂದರೆ ನಿಮ್ಮ ಒಂದು ಇದನ್ನು ಕಳಿಸಿ, ಆ ಅಡ್ರೆಸ್ ಪ್ರೂಫ್ ಕಳಿಸಿ, ಕ್ಯಾಶ್ ಆನ್ ಡೆಲಿವರಿ ನಿಮಗೆ ಫೇಸ್ಬುಕ್ಕಲ್ಲೇ ಮೊದಲೇನ ನಿಮ್ಗೆ ಅವ್ರು ಹೇಳಿರ್ತಾರೆ, ಕ್ಯಾಶ್ ಆನ್ ಡೆಲಿವರಿನೇ ನಾವು ಮಾಡ್ತೀವಿ, ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೀವಿ, ನಿಮ್ಮ ಡೈರಿ ಫಾರ್ಮ್ಗೆ ತಲುಪಿಸ್ತೀವಿ, ನಮ್ಮದೇ ಪೂರ್ತಿ ಜವಾಬ್ದಾರಿ ನಮ್ಮದೇ, ನಾವೇ ಅದರ ಒಂದು ನಿರ್ವಹಣೆಯನ್ನು ಹೊತ್ಕೋತೀವಿ ಅಂತಂದು ಹೇಳಿರ್ತಾರೆ. ಸೊ ನೀವು ಅದನ್ನೇನಾದರೂ ಆಟೋಮೆಟಿಕ್ಕಾಗಿ ಓಕೆ ಆಯಿತು ಕಳಿಸಿ, ಏನು ಮಾಡ್ತೀರಾ ನೆಕ್ಸ್ಟು ಎಲ್ಲ ಆದಮೇಲೆ ಅಡ್ರೆಸ್ ಪ್ರೂಫನ್ನು ಕಳಿಸ್ಕೊಡ್ತೀರಾ, ಒಂದು ಯಾವುದೋ ಒಂದು ಅಡ್ರೆಸ್ ಒಂದು ಐಡೆಂಟಿಟಿ ಪ್ರೂಫನ್ನು ಕಳಿಸ್ಕೊಡ್ತೀರಾ. ಇದಾದಮೇಲೆ ಸೊ ಅವ್ರು ನೆಕ್ಸ್ಟ್ ಏನು ಹೇಳ್ತಾರೆ ಗೊತ್ತಾ, ಈಗ ನೀವು ಸೆಲೆಕ್ಟ್ ಮಾಡಿರೋಂತಹ ಕವು ಎಷ್ಟಿದು 35,000 ರೂಪಾಯಿದು. ಸೊ ಅದರ ಒಂದು ಟ್ರಾನ್ಸ್ಪೋರ್ಟ್ ಉದ್ದೇಶಕ್ಕೋಸ್ಕರ, ಮೊದಲನೇದಾಗಿ ಆ ಟ್ರಾನ್ಸ್ಪೋರ್ಟ್ ಉದ್ದೇಶಕ್ಕೋಸ್ಕರ ಒಂದು 7,000 6,000 ನೀವು ಫೋನ್ಪೇ ಮಾಡಬೇಕಾಗುತ್ತೆ ಟ್ರಾನ್ಸ್ಪೋರ್ಟ್ ಅಲ್ಲಿಂದ ತರೋದಕ್ಕೆ. ಬಟ್ ಈ 7,000 ಎಕ್ಸ್ಟ್ರಾ ಅಲ್ಲ, ಈ 7,000 ನೀವು ಕೊಡುವಂತಹ 35,000 ಕಟ್ಟಾಗುತ್ತೆ. ನೋಡಿ, ಹಸುವಿನ ರೇಟ್ ಇರೋದು 35,000, ಟ್ರಾನ್ಸ್ಪೋರ್ಟ್ಗೆ 7,000 ನೀವು ಮುಂಚಿತವಾಗಿ ಫೋನ್ಪೇ ಅಥವಾ ಗೂಗಲ್ ಪೇ ಅಥವಾ ಇನ್ನೊಂದು ಮಣ್ಣು ಮಸಿ ಏನೋ ಒಂದು ಮಾಡಿದ್ರೆ ಈ 7,000ವನ್ನು ನೀವು ಕೊಡುವಂತಹ ಕ್ಯಾಶ್ ಆನ್ ಡೆಲಿವರಿಲಿ ಏನು 35,000 ಕೊಡ್ತೀರಲ್ವ ಅದರಲ್ಲಿ ಕಟ್ ಮಾಡಿಕೊಂಡು, ಅಂದರೆ 35,000ದಲ್ಲಿ ನೀವೀಗ 7,000ನ್ನು ಲೆಸ್ ಮಾಡಿ 28,000ನ್ನು ನಮ್ಮ ಕೈಗೆ ಕೊಡಿ.
ಸೊ ಇದು ಅಂದರೆ ಮ್ಯಾಕ್ಸಿಮಮ್ ಯಾರಿಗೂ ಕನ್ನಡ ಬರೋಲ್ಲ ಗುರು, ಯಾರು ಅಷ್ಟೊಂದು ಬುದ್ಧಿವಂತರೇನಲ್ಲ ಅವರು, ಎಲ್ಲ ಹಿಂದಿನಲ್ಲೇ ವಾಗ್ತಿರ್ತಾರೆ. ಸೊ ಅವರು ಕಾಲ್ ಕನ್ವರ್ಸೇಷನು ನಿಮಗೆ ತೋರಿಸ್ತೀನಿ. ಸೊ ಅವ್ರು ನಮ್ಮ ಫ್ರೆಂಡ್ ಮಾಡಿರ್ತಕ್ಕಂಥದ್ದು. ಸೊ ಮ್ಯಾಕ್ಸಿಮಮ್ ಎಲ್ಲ ನೋಡಿ ಇದು ಹೆಂಗಿದೆ ಅಂತಂದರೆ 35,000 ಕಸು ಕೊಡ್ತಾನಂತೆ, ಟ್ರಾನ್ಸ್ಪೋರ್ಟ್ ಚಾರ್ಜು 7,000 ಮುಂಚಿತವಾಗಿ ಹಾಕಿದ್ರೆ ಅದನ್ನು ಮತ್ತೆ ಕಟ್ ಮಾಡ್ಕೊಂಡಾಗ ನಿಂಗೆ ಹಸು ಸಿಕ್ಕಿದ್ದೆ ಅಲ್ಲಿಗೆ ಹಸು ನೀನು 35,000, ಟ್ರಾನ್ಸ್ಪೋರ್ಟ್ ಚಾರ್ಜ್ ನಿನ್ನ ಮೇಲೆ ಏನೂ ಬೀಳೋದಿಲ್ಲ, ಎಲ್ಲ ನಾನೇ ನೋಡ್ಕೊತೀನಿ ಅಂತ ಹೇಳ್ತಿದ್ದಾರೆ. ಬಟ್ ಮುಂಚಿತವಾಗಿ ಮಾತ್ರ ನೀನು ಒಂದು 6,000 ರಿಂದ 7,000 ರೂಪಾಯಿ ಅವರ ಒಂದು ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇ ಕಳಿಸ್ಕೊಡ್ಬೇಕು. ಅವನು ಯಾರು, ಅವನು ಎಲ್ಲಿದ್ದಾನೆ, ಅವನ ಅಡ್ರೆಸ್ ಏನು ನಮ್ಗೆ ಗೊತ್ತಿರೋದಿಲ್ಲ. ನಮ್ಮ ಅಡ್ರೆಸ್ ತಗೊಳ್ತಾನೆ, ಏನೋ ಒಂದು ನಂಬಿಕೆ ಬರುತ್ತೆ, ಮಾಡ್ತಾರೆ ಹೇಳು ಅನ್ನೋ ನಂಬಿಕೆ ನಮಗೆ ಕಲ್ಪಿಸೋದಕ್ಕೋಸ್ಕರ ಅಡ್ರೆಸ್ ತಗೊಳ್ತಾನೆ ಅಷ್ಟೇ. ಬಟ್ ಅವ್ನು ಯಾರು ಎಲ್ಲಿದ್ದಾನೋ ಗೊತ್ತಿಲ್ಲ. ಫೇಸ್ಬುಕ್ಕಲ್ಲಿ ಒಂದು ಅಪ್ಲೋಡ್ ಮಾಡ್ದ, ಅದು ಫೇಕ್ ಐಡಿನ ಕರೆಕ್ಟಾಗಿ ಒಂದು ಅಕೌಂಟಾಗಿ ಗೊತ್ತಾಗೋದಿಲ್ಲ. ಸೊ ಮಾಡ್ತಾನೆ, ಈ ರೀತಿ ಕೇಳ್ತಾರೆ. ಒಂದು ವೇಳೆ ನಾವೇನಾದರೂ ಆಸೆಪಟ್ಟು 25,000 30,000ಕ್ಕೆ ಹಸು ಬರುತ್ತಾ ಅಂತ ಹೇಳ್ಬಿಟ್ಟು ನಾವೇನಾದರೂ ಆ ಒಂದು 6,000 ರಿಂದ 7,000 5,000ನ ನೀವು ಮುಂಚಿತವಾಗೇ ಫೋನ್ಪೇ ಮಾಡಿದ್ರೆ ನಮ್ಮ ಹಣ ತಿರುಪತಿ ತಿಮ್ಮಪ್ಪನ ಉಂಡಿಗೆ ಹೋದಂತೆ ಲೆಕ್ಕ. I mean ಆ ಒಂದು ಇದಕ್ಕೆ ಅಂದರೆ ವಾಪಸ್ ಬರಲ್ಲ ಅಂತ ಲೆಕ್ಕ. ದೇವ್ರಿಗೆ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಬೇಕಾಗುತ್ತೆ. ಯಾಕೆ ಅಂತಂದರೆ ಅವ್ರು ಯಾರೋ ಗೊತ್ತಾಗಲ್ಲ. ಸೊ ಈ ರೀತಿ ಫ್ರಾಡ್ಗಳು ತುಂಬಾ ನಡೀತಿದ್ದಾವೆ ಸಾಮಾಜಿಕ ಜಾಲತಾಣದಲ್ಲಿ. ಡೈರಿ ಫಾರ್ಮರ್ಸು, ನಮ್ಮ ಮಿತ್ರರು, ನಮ್ಮ ಡೈರಿ ರೈತ ಸೋದರರು ಯಾರ್ಯಾರಿದ್ದೀರಾ, ಸೊ ಇಂಥ ಒಂದು ಇದಕ್ಕೆ ಒಳಗಾಗಬೇಡಿ. ಸೊ ನಿಮಗೆ ಗೊತ್ತಿರುವಂಥ ಹಸುಗಳು ಸಂತೆಗಳಿದ್ದಾವೆ, ನಿಯರೆಸ್ಟ್ ಸಂತೆಗಳು. ನೆಕ್ಸ್ಟ್ ವಿಡಿಯೋಗಳಲ್ಲಿ ಯಾವ್ಯಾವ ಸಂತೆಗಳು ಎಲ್ಲೆಲ್ಲಿ ನಡೆಯುತ್ತೆ ಖಂಡಿತ ತಿಳಿಸ್ಕೊಡ್ತೀನಿ. ಆ ಸಂತೆಗಳನ್ನು ವಿಸಿಟ್ ಮಾಡಿ ನೀವೇ ನೇರವಾಗಿ ನೋಡಿ. ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ನಿಮ್ಮ ಹಿರಿಯರು ಅದ್ರ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿ ಗೊತ್ತಿರುವಂಥವ್ರನ್ನ ಖುದ್ದಾಗಿ ಕರ್ಕೊಂಡೋಗಿ, ಒನ್ ಡೇ ಏನು ತೊಂದರೆ ಇಲ್ಲ, ಕರ್ಕೊಂಡೋಗಿ ಬರ್ತಾರೆ ನೋಡಿ, ಇದು ಎಷ್ಟು ಕೊಡುತ್ತೆ ಹಾಲು, ಅದು ಲಕ್ಷಣಗಳು ಹೇಗಿದ್ದಾವೆ, ಪ್ರತಿಯೊಂದನ್ನು ಚೆಕ್ ಮಾಡ್ಕೊಳ್ಳಿ. ನಂತರ ನೀವು ಆ ಒಂದು ಪರ್ಚೇಸ್ ಮಾಡೋದಕ್ಕೆ ಮುಂದಾಗಿ. ನಿಮ್ಗೆ ಅದರ ಒಂದು ತಿಳುವಳಿಕೆ ಗೊತ್ತಾಗಿಲ್ಲ, ವ್ಯವಹಾರ ಮಾಡೋಕ್ಕೆ ಬರಲ್ಲ ಅಂತ ಅಂದರೆ ಯಾರನ್ನಾದ್ರೂ ಒಬ್ಬರನ್ನ ಮುಂದಿಟ್ಕೊಳ್ಳಿ, ನಿಮಗೆ ಪರಿಚಯ ಇರುವಂಥವ್ರು ಮಾಡಿಕೊಡ್ತಾರೆ. ಒಂದು 2-3 ಸಾವಿರ ಹೆಚ್ಚು ಕಡಿಮೆ ಆದ್ರೂ ಪರವಾಗಿಲ್ಲ. ಸೊ ನೀವು ಪರ್ಚೇಸ್ ಮಾಡ್ಕೊಳ್ಳಿ ಹಸುವನ್ನು. ಈ ರೀತಿಯಾಗಿ ನಾವು ಆನ್ಲೈನ್ ಮುಖಾಂತರ ತರಿಸ್ಕೊತೀವಿ ಅಂತಂದರೆ ಖಂಡಿತ ಇದು ದೊಡ್ಡ ಒಂದು ಫ್ರಾಡ್. ಅದರಿಂದ ಸುಮಾರು ಒಂದು ಜಾಲನೇ ಇರುತ್ತೆ. ಸೊ ಎಲ್ಲರೂ ಸಹ ಅದಕ್ಕೆ ಕಾಯ್ದು ಕೂತಿರ್ತಾರೆ ಹಾಕ್ಸ್ಕೊಳ್ಳೋದಕ್ಕೆ. ಕೇವಲ ಇದೊಂದೇ ವಿಷಯದಲ್ಲಲ್ಲ, ಮೆಷಿನರೀಸ್ ಆಗ್ಬೋದು, ಈ ಮೋಟ್ರ್ ಸೈಕಲ್ಸ್, ಅದರಲ್ಲೂ ಈ ಸ್ಕೂಟರ್ಸು, ಮೋಟ್ರ್ ಸೈಕಲ್ಸು, ಬೈಕ್ಸ್ ಇವುಗಳಲ್ಲಿ ಹೆಚ್ಚಿನದಾಗಿ ಈ ರೀತಿ ಫ್ರಾಡ್ ಮಾಡ್ತಿರ್ತಾರೆ. ನಾವು ಅಲ್ಲಿದ್ದೀವಿ ಇಲ್ಲಿದ್ದೀವಿ ಬರೋಕ್ಕಾಗ್ತಾಯಿಲ್ಲ, ನಾನು ಅದನ್ನು ಈಗ ಒಂದು ಕೊರಿಯರ್ ಮುಖಾಂತರ ಕಳಿಸ್ತೀನಿ, ಅದು ಇದು ಅಂತ ಹೇಳ್ತಿರ್ತಾರೆ. ಸೊ ರೈತ ಮಿತ್ರರೇ, ನೀವು ಮೋಸ ಹೋಗಬೇಡಿ. ನಿಮಗೆ ಬೇಕಾಗಿರುವಂಥ ಹಸುಗಳನ್ನು ಹತ್ತಿರದಲ್ಲಿ ನಿಯರೆಸ್ಟ್ ಹಳ್ಳಿಗಳಲ್ಲಿ ಹುಡುಕಿ, ನಿಮ್ಗೆ ಅಲ್ಲೇನಾದರೂ ಸಿಗಲಿಲ್ಲ ಅಂತಂದರೆ ಸಂತೆಗಳಿಗೆ ಹೋಗಿ ಆ ಸಂತೆಗಳ ಮಾಹಿತಿಯನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಕೊಡ್ತಾ ಹೋಗ್ತೀನಿ. ನಿಮ್ಮ ಒಂದು ಹತ್ತಿರ ಯಾವ ಏರಿಯಾದಲ್ಲಿ ನಾನು ಹೇಳುವಂಥ ಆ ಒಂದು ಮಾರ್ಕೆಟ್ಗಳ ನಿಯರೆಸ್ಟ್ ನೀವೇನಾದರೂ ಇದ್ದರೆ ಅಲ್ಲಿ ಹೋಗಿ ನೀವು ಪರ್ಚೇಸ್ ಮಾಡಿ. ಅಲ್ಲಿ ಒಂದು ಅಲ್ಲದಿದ್ದರೆ ಆಪ್ಷನ್ಸ್ ಬೇಜಾನಿರುತ್ತೆ. ಸೊ ಬೇರೆ ಬೇರೆ ಹಸುಗಳನ್ನು ನೀವು ಪರ್ಚೇಸ್ ಮಾಡ್ಬೋದು ನಿಮ್ಮ ಕೆಪಾಸಿಟಿಗೆ ತಕ್ಕಂತೆ. ನಿಮಗೆ ಎಷ್ಟು ಲೀಟರ್ ಹಾಲು ಕೊಡುವ ಹಸು ಬೇಕಾಗಿದೆ ಅದನ್ನು ನೀವು ಪರ್ಚೇಸ್ ಮಾಡ್ಬೋದು. ಅದು ರೇಟು ಅದು ಮುಂದಿನದು ನೀವು ಮಾತಾಡ್ಕೊಳ್ಳೋದು. ಸೊ ಈ ರೀತಿಯಾಗಿ ಮಾಡ್ಕೊಳ್ಳಿ. ದಯವಿಟ್ಟು ಈ ಒಂದು ಫೇಸ್ಬುಕ್ ಮತ್ತು ಮುಂತಾದ ಒಂದು ಗ್ರೂಪ್ಗಳಲ್ಲಿ ಬರುವಂತಹ ಈ ಒಂದು ಮಾಹಿತಿಗಳನ್ನು ಪಡ್ಕೊಂಡು ಅವರಿಗೆ ಮುಂಚಿತವಾಗಿ ಹಣವನ್ನು ಕೊಟ್ಟಿದ್ದಾದಲ್ಲಿ ಖಂಡಿತ ನಾವು ಹಣವನ್ನು ಕಳ್ಕೋಬೇಕಾಗುತ್ತೆ. ಸೊ ಇದು ಯಾರು ಆಗಬಾರ್ದು. ನಮ್ಮ ರೈತ ಮಿತ್ರರು ಯಾವತ್ತೂ ಸಹ ಎಲ್ಲ ತಿಳ್ಕೊಂಡಿರ್ತಾರೆ, ಅಂದರೆ ಈ ಒಂದು ವಿಷಯದ ಬಗ್ಗೆ ತಿಳಿದಿರ್ತಾರೆ. ಸೊ ಈ ರೀತಿ ಅವರು ಯಾವ ರೀತಿ ಮೋಸಕ್ಕೆ ಒಳಗಾಗಲ್ಲ ಅನ್ನೋದು ನನ್ನ ನಂಬಿಕೆ. ಸೊ ಈ ರೀತಿ ಮಾಡ್ಕೋಬೇಡಿ. ನಾನು ಆ ವಾಟ್ಸಪ್ ಕನ್ವರ್ಸೇಷನ್ಸನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಅವ್ರು ಏನು ಮಾಡಿದ್ದಾರೆ ಅಂತಂದು. ಸೊ ಈ ರೀತಿ ಫ್ರಾಡ್ಗಳು ನಡೀತವೆ ಮಿತ್ರರೇ, ನೀವು ಅದನ್ನು ತಲೆಗೊಡ್ದಲೆ ನಾನು ಹೇಳ್ದಂತೆ ಪಕ್ಕದಲ್ಲಿರುವಂತಹ ನಿಮ್ಮ ಹಳ್ಳಿಗಳಲ್ಲಿ ಅಥವಾ ನಿಮ್ಮ ಒಂದು ನಿಯರೆಸ್ಟ್ ನಡೆಯುವಂತಹ ಜಾತ್ರೆಗಳಲ್ಲಿ ನೀವು ಅಥವಾ ದನಗಳ ಒಂದು ಸಂತೆಗಳಲ್ಲಿ ಕೊಂಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. Thank you so much.